ಒಂದ್ಸಲ ಏನಾಯ್ತು ಅಂದ್ರೆ, ಕ್ಯಾಪ್ಲೆಟ್ ಮನೆಯವರು ಒಂದು ದೊಡ್ಡ ಮಾಸ್ಕರೇಡ್ ಬಾಲ್ ಅರೇಂಜ್ ಮಾಡ್ತಾರೆ. ಆ ಪಾರ್ಟಿಲಿ ಹೇಗೂ ಮುಖವಾಡ ಹಾಕೋಬೇಕು, ಬೇರೆ ತರದ್ ಬಟ್ಟೆನೂ ತೊಡ್ಬೇಕು, ಸೊ ತಾನ್ ರೋಮಿಯೋ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಅಂತ ಅಂದ್ಕೋತಾನೆ. ಯಾವತ್ತೂ ದಾಟಬಾರದ ಗೋಡೆನ ದಾಟಿ ಜೂಲಿಯೆಟ್ ಮನೆಯವರು ಅರೇಂಜ್ ಮಾಡಿರೋ ಪಾರ್ಟಿಗೆ ಹೋಗ್ತಾನೆ. ಅಲ್ಲಿಗೆ ಹೋದಾಗ ಶತಮಾನಗಳವರೆಗೂ ಉಳಿಯೋವಂಥ ಲವ್ ಸ್ಟೋರಿ ಒಂದು ಹುಟ್ಕೋಬಹುದು ಅಂತ ಅವನು ಹೇಗ್ ತಾನೇ ಊಹೆ ಮಾಡಿರಕ್ ಸಾಧ್ಯ? ಪಾರ್ಟಿಯ ಕ್ರೌಡ್ ಮಧ್ಯೆ 16 ವರ್ಷದ ಜೂಲಿಯೆಟ್ನ ನೋಡ್ತಾನೆ. ಎಂಥ ಚೆಲುವೆ! ಅವಳ ನೋಟದಲ್ಲಿ, ನಗುವಲ್ಲಿ ಒಂಥರ ಆಕರ್ಷಕ ಮುಗ್ಧತೆ. ಅವಳನ್ನ ನೋಡಿದ್ದೇ ಸೋತ್ ಬಿಡ್ತಾನೆ. ಕಾಲದಾಟ ಇಷ್ಟಕ್ಕೆ ಮುಗಿಯಲ್ಲ. ಟ್ರಿಸ್ಟಿನ್ ಐರ್ಲೆಂಡ್ ತಲುಪ್ತಾನೆ. ಎಸಾಲ್ಡ್ನ ಹಡಗಲ್ಲಿ ಕರ್ಕೊಂಡು ಹೋಗ್ತಾನೆ. ಇಬ್ರು ಹಡಗಲ್ಲಿ ಜೊತೆಯಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೆ. ಆದ್ರೆ ಮನಸ್ ಬಿಚ್ಚಿ ಮಾತಾಡೋ ಹಾಗಿಲ್ಲ. ಇಷ್ಟರಲ್ಲಿ ಸಹಾಯಕಿ ಒಬ್ಳು ಇಬ್ರಿಗೂ ಒಂದು ಪಾನೀಯ ಕೊಡ್ತಾಳೆ. ಅದು ಆಕ್ಚುಲಿ ಮಾರ್ಕ್ ಎಸಾಲ್ಡ್ಗೋಸ್ಕರ ತಯಾರಿಸಿಟ್ಟಿರೋ ಪ್ರೇಮ ದ್ರವ್ಯ. ಇದನ್ನ ಈ ಇಬ್ರು ಸೈಲೆಂಟ್ ಪ್ರೇಮಿಗಳು ಗೊತ್ತಿಲ್ಲದೆ ಸೇವಿಸ್ಬಿಟ್ರು. ಇಲ್ಲದೆ ಇರೋ ಲವ್ ಫೀಲಿಂಗ್ ಜಾಸ್ತಿ ಆಗೋಕೆ ಅಂತ ಇರೋ ಡ್ರಿಂಕ್ ಅದನ್ನ ಇವರಿಬ್ರು ಕುಡಿದ್ಮೇಲೆ ಏನಾಗಿರ್ಬೋದೋ ಏನೋ. ಇಮ್ಯಾಜಿನೇಷನ್ ನಿಮ್ ನಿಮ್ ಸಾಮರ್ಥ್ಯಕ್ಕೆ ಆಸಕ್ತಿಗೆ ಬಿಟ್ಟಿದ್ದು. Definitely time for a duet song ಅಲ್ವಾ? ಆ ದಟ್ಟ ಅರಣ್ಯದಲ್ಲಿ ಇಬ್ರು ಗಾಂಧರ್ವ ವಿವಾಹ ಮಾಡ್ಕೊಳ್ತಾರೆ. ತಮ್ಮ ಪ್ರೀತಿಯ ದ್ಯೋತಕವಾಗಿ ತನ್ನ ರಾಜಮುದ್ರೆಯ ಉಂಗುರವನ್ನ ಕೊಟ್ಟು ಆದಷ್ಟು ಬೇಗ ನಿನ್ನನ್ನ ಅರಮನೆಗೆ ಕರೆಸ್ಕೋತೀನಿ ಅಂತ ಶಕುಂತಲೆಗೆ ಭರವಸೆ ಕೊಟ್ಟು ದುಷ್ಯಂತ ತನ್ನ ಅರಮನೆಗೆ ಹಿಂದಿರುಗ್ತಾನೆ. Samyogitha ಕೂಡ ಬುದ್ಧಿವಂತೆ, ಪರಿಸ್ಥಿತಿಗೆ ಮುದುಡಿ ಹೋಗೋ ಹೆಣ್ಣೇನಲ್ಲ. ಸ್ವಯಂವರ ದಿನ ಬರತ್ತೆ. ತಾನ್ ಮೆಚ್ಚಿದ ಗಂಡು ಬಿಟ್ಟು ಮಿಕ್ಕೆಲ್ಲ ಗಂಡುಗಳು ಸಾಲ್ ಸಾಲಾಗಿ ತನ್ನ ಕಣ್ಣೆದುರು ಕೂತಿದ್ದಾರೆ. ಈ ರಾಜ್ಕುಮಾರಿ ತನಗೊಲಿತಾಳೆ, ತನಗೂ ಹೂಮಾಲೆ ಹಾಕ್ತಾಳೆ ಅಂತ ಬಂದಿರೋ ವರಗಳು ಕಾಯ್ತಾ ಇದ್ರೆ ನಮ್ಮ ರಾಜ್ಕುಮಾರಿ ಮುಲಾಜಿಲ್ದೆ ಒಬ್ಬೊಬ್ರನ್ನು ರಿಜೆಕ್ಟ್ ಮಾಡ್ತಾಳೆ. ಮೈ ಗೈ is here ಅಂತ ಸೀದಾ ದ್ವಾರದ ಕಡೆ ಹೋಗ್ತಾಳೆ. ದ್ವಾರದ ಮುಂದೆ ತನ್ನ ಅಪ್ಪ ಸ್ಥಾಪಿಸಿರೋ Prithvi Raj Chowhan ನ ಸ್ಟ್ಯಾಚ್ಯೂಗೆ ಸ್ವಯಂವರದ ಮಾಲೆ ಹಾಕ್ತಾಳೆ. ಇದಕ್ಕಿಂತ ಯಾವ ಸಂದರ್ಭ ಬೇಕು ನಮ್ಮ ಹೀರೋಗೆ? ಅವಳು ಹಾರ ಹಾಕಿದ್ದೆ ತಾನಿದ್ದ ಜಾಗದಿಂದ ಕುದುರೆ ಏರಿ ಬಂದು ತನ್ನನ್ನ ದೂರದಿಂದಲೇ ಮೆಚ್ಚಿದ ಹುಡುಗಿಯನ್ನ ಕುದುರೆ ಮೇಲೆ ಕೂರಿಸಿ ಲಗಾಮು ಹೊಡೆದೇ ಬಿಡ್ತಾನೆ. ಇಮ್ಯಾಜಿನ್, ರಾಜಸ್ಥಾನದ ಮರುಭೂಮಿಲಿ ಸೂರ್ಯನ ಬೆಳಕಿಗೆ ಫಳಫಳ ಅನ್ನೋ ಮರಳಿನ ಮೇಲೆ ಕುದುರೆ ಓಡಿಸ್ತಾ ಇರೋ Prithvi Raj Chowhan, ತನ್ನ ಹೀರೋನ ಗಟ್ಟಿಯಾಗಿ ಹಿಡಿದು ಕೂತಿರೋ Samyogitha. ಜನ ಹುಚ್ಚ ಅಂತನಾದ್ರೂ ಅನ್ಲಿ, ಏನಾದ್ರೂ ಅನ್ಲಿ, ತನ್ನ ಪ್ರೀತಿ ಬಗ್ಗೆ ಬರೆಯೋದನ್ನ ಹೇಳೋದನ್ನ ಮಾತ್ರ ಮಜ್ನು ಬಿಡ್ಲಿಲ್ಲ. ಜನ ಕೇಳಲ್ವಾ? ಬೇಡ. ಚಂದ್ರ ತಾರೆ ಮರುಭೂಮಿಲಿರೋ ಬಂಗಾರದ ಮರಳು ಇರೋದ್ಯಾರಿಗೆ? ಪ್ರೇಮಿಗಳಿಗೆ ಅಂತ ರಾತ್ರಿ ಹೊತ್ತಲ್ಲಿ ಮರಳ ಮೇಲೆ ಮಲ್ಕೊಂಡು ಆಕಾಶ ನೋಡ್ತಾ ಚಂದ್ರನಿಗೆ ನಕ್ಷತ್ರಗಳಿಗೆ ಲೈಲಾ ಬಗ್ಗೆ ಹೇಳ್ತಿದ್ನಂತೆ.
Madly in love, crazy in love ಅಂದ್ರೆ ಇದೇನಾ ಏನೋ ಅನುಭವಿಸಿದವ್ರಿಗೆ ಗೊತ್ತು. ಸಾಯೋ ಮುನ್ನ ನಮ್ಮ ಪ್ರೀತಿಯ ದ್ಯೋತಕವಾಗಿ ಸ್ಮಾರಕವೊಂದನ್ನ ಮಾಡುವಂತ ಪತಿಯನ್ನ ಕೇಳ್ಕೊಂಡ್ಲಂತೆ. ತನ್ನ ಹೃದಯದ ಮುಕುಟದ ಹಾಗಿದ್ದ ಮುಮ್ತಾಜ್ ಬಾಯ್ಬಿಟ್ಟು ಹೀಗೆ ಕೇಳಿದಾಗ ಶಹಜಹಾನ್ ಸುಮ್ಮನೆ ಇರ್ತಾನ? ತನ್ನ ನೆಚ್ಚಿನ ಮಡದಿ ಮುಮ್ತಾಜ್ ಮಹಲ್ನ ನೆನಪಲ್ಲಿ ತಾಜ್ ಮಹಲ್ನೇ ನಿರ್ಮಿಸಿದ. ಅವಳ ಸಮಾಧಿಯನ್ನ ಜಗತ್ತೇ ನೋಡುವ ಹಾಗೆ ಮಾಡ್ದ. ಕೃಷ್ಣನಿಗೆ ಮಥುರೆಯಿಂದ ಕರೆ ಬರುತ್ತೆ. ಧರ್ಮ ರಕ್ಷಣೆಗಾಗಿ, ಕರ್ತವ್ಯ ಪಾಲನೆಗಾಗಿ ಕೃಷ್ಣ ಗೋಕುಲನ ಬಿಟ್ಟು ಹೊರಡೋ ಸಂದರ್ಭ ಬರುತ್ತೆ. ಗೋಕುಲನ ಬಿಟ್ಟು, ರಾಧೆನ ಬಿಟ್ಟು ಹೇಗೆ ಹೊರಡೋದು? ಕರ್ತವ್ಯ ದೊಡ್ಡದು, ನೀನ್ ಮಾಡ್ಬೇಕಿರೋ ಡ್ಯೂಟೀಸ್ನ ನಿಭಾಯಿಸು ಅಂತ ರಾಧೆನೇ ಕೃಷ್ಣನನ್ನ ಕಳಿಸ್ಕೊಡ್ತಾಳೆ. Look at them. ಅಗಲುವಿಕೆಯ ನೋವು ಅವರನ್ನೂ ಬಿಟ್ಟಿಲ್ಲ. ಅಷ್ಟೆಲ್ಲ ಸಖಿಯರಿದ್ರು ಕೃಷ್ಣಂಗೂ ಒಂದು ಹಾರ್ಟ್ ಬ್ರೇಕ್ ಮೂಮೆಂಟ್ ಎದುರಾಯ್ತು. ನೀನು ನನ್ನೊಬ್ಬಳಿಗೆ ಮಾತ್ರ ಅಲ್ಲ, ಲೋಕಕ್ಕೆ ಸಲ್ಲಬೇಕಾದೋನು ಮತ್ತು ಆ ಲೋಕದಲ್ಲಿ ನಾನು ಒಬ್ಳು ಅನ್ನೋ ಹಾಗೆ ರಾಧೆ ನಡ್ಕೊಂಡ್ಳು. ಇಂಥ ರಾಧೆಗೆ ಕೃಷ್ಣನ ಎದೆಯಲ್ಲಿ ಅದೆಂಥ ವಿಶೇಷ ಜಾಗ ಇರ್ಬೋದು ಅಲ್ವಾ? At the end, love is all about an action of letting go ಅಂತ ಅನ್ಸುತ್ತೆ. ಈ ಪ್ರೇಮ ಕಾಲಾತೀತ, ಟೈಮ್ಲೆಸ್. ಕೃಷ್ಣ ಕೇವಲ ಕೃಷ್ಣನಾಗಿ ಉಳಿಲಿಲ್ಲ, Radha Krishna ಅನ್ನಿಸ್ಕೊಂಡ.